ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಕಾರ್ಯಕ್ರಮದ ಪ್ರಾರಂಭವನ್ನು ಪ್ರಾರ್ಥನೆಯೊಂದಿಗೆ ಶ್ರೀಮತಿ ಶಶಿಕಲಾ ಡಿ.
ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಮಗೆ ಅನುಭವಕ್ಕೆ ಬರ್ತಾ ಇರುತ್ತೆ ಇವತ್ತಿನ ತಂತ್ರಜ್ಞಾನ ಅಥವಾ ಮೊಬೈಲ್ನ ಗೀಳು. ಹೀಗಾಗಿ ಎಲ್ಲ ಹೆಣ್ಮಕ್ಳು, ಸುಮಾರು ಹೆಣ್ಮಕ್ಳು ತಮ್ಮ JDP ಕೂಡ ಮಹಿಳೆಯರ ಎಲ್ಲ ಕ್ಷೇತ್ರಗಳ ಪ್ರಗತಿಯನ್ನು ಆಧರಿಸಿದೆ ಎಂಬುದನ್ನು ಪುನಃ ವಿಶ್ವ ಬ್ಯಾಂಕ್ ಕೂಡ ಪುನರುಚ್ಚಾರಣೆ ಮಾಡಿದೆ. ಹಾಗಾಗಿ ಇಂದು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಪ್ರಗತಿಯನ್ನು ಸಾಧಿಸಿದ್ದಾರೆ. ಯಾವುದು ಕೆಲವೊಂದು ನಿರ್ಬಂಧ ಇತ್ತು ಮಹಿಳೆಯರಿಗೆ, ಆ ಕ್ಷೇತ್ರಗಳಲ್ಲೂ ಸಹ ಮಹಿಳೆ ತನ್ನ ಛಾಪನ್ನು ಹೊತ್ತಿದ್ದಾಳೆ. ಆಟೋ ರಿಕ್ಷಾ ಕೆಲವೊಂದು ವೃತ್ತಿಗಳಿಗಾಗಲಿ ಅಥವಾ ಕ್ಷೇತ್ರಗಳಿಗಾಗಲಿ ಮಹಿಳೆಯರಿಗೆ ನಿರ್ಬಂಧನೆ ಹೇರಲಾಗಿತ್ತು. ಅದನ್ನು ಸಹ ಬದಿಗೊತ್ತಿ ತನ್ನ ಸಾಧನೆಯನ್ನು ಮಾಡಿದ್ದಾಳೆ. ಆಟೋ ರಿಕ್ಷಾದಿಂದ ಹಿಡಿದು ಬಸ್ ಚಾಲನೆಯಿಂದ ಹಿಡಿದು ವಿಮಾನ ಚಾಲನೆಯವರೆಗೂ, ಅಷ್ಟೇ ಯಾಕೆ ಅಂತರಿಕ್ಷ ಯಾನದವರೆಗೂ ಅಧ್ಯಯನ ಮಾಡೋದ್ರವರೆಗೂ ಮಹಿಳೆ ತನ್ನ ಛಾಪನ್ನು ಹೊತ್ತಿದ್ದಾಳೆ. ಆದರೂ ಸಹ ಅದು ಬೆರಳೆಣಿಕೆ ಅಷ್ಟೇ ಆಗಿದೆ. ಹಾಗಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರು ಅಭಿವೃದ್ಧಿಯನ್ನು ಹೊಂದಬೇಕು, ಸಾಧನೆಯನ್ನು ಮಾಡಬೇಕು ಅಂದರೆ ಮೂಲ ಕಾರಣ ಶಿಕ್ಷಣ ನೀಡಬೇಕು. ಹಾಗಾಗಿ ಎಲ್ಲದಕ್ಕೂ ನಮ್ಮ ಮಹಿಳೆಯರ ಮುನ್ನಡೆಗೆ ಕಾರಣ ಆಗ್ತಕ್ಕಂಥದ್ದು ಶಿಕ್ಷಣ. ಹಾಗಾಗಿ ಹೆಚ್ಚು ಹೆಚ್ಚು ಮಹಿಳೆಯರು ಅಗತ್ಯ ಮತ್ತು ಹೆಚ್ಚಿನ ಶಿಕ್ಷಣವನ್ನು ಹೊಂದಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಎಲ್ಲ ತಾಯಿಂದಿರೇ ಇದ್ದೀರಾ.
150-200 ವರ್ಷ ಹಿಂದಿನ ಇತಿಹಾಸ ಉಂಟು. ಅದು ಏನಕ್ಕೆ ಆರಂಭ ಆಯಿತು ಅಂತ ಹೇಳಿದರೆ, ಮಹಿಳೆಯರು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಕೂಡ ಮಹಿಳೆಯರು ಮುಂದಕ್ಕೆ ಬಂದಿದ್ದಾರೆ ಈಗ. ಆದರೆ ನಮ್ಮದೊಂದು ಸಂಕುಚಿತ ಮನೋಭಾವ ಏನಂದರೆ, ನಾವು ಪುರುಷರು ಹೇಳಿಕೊಳ್ಳೋದು ಮಹಿಳೆಯರು ಸಬಲರಲ್ಲ, ಅವರು ಇನ್ನೂ ಕೂಡ ನಮ್ಮ ಜೊತೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಉದಾಹರಣೆಗೆ ನಾವು ನಿನ್ನೆ ಕಂಡಿದ್ದೇವೆ, ಸುನೀತಾ ವಿಲಿಯಮ್ಸ್ ಅವರು ಸಾಧಾರಣ 9 ತಿಂಗಳವರು ಸ್ಪೇಸಲ್ಲಿದ್ದುಕೊಂಡು ಬಂದಿದ್ದಾರೆ. ಅದೇ ಕೆಲಸವನ್ನು ಒಂದು ಪುರುಷ ಮಾಡಲಿಕ್ಕೆ ಸಾಧ್ಯ ಇತ್ತು ಅಂದರೆ ಅದನ್ನು ಅವರ ಜೊತೆ ಇನ್ನೊಬ್ಬರು ಕೂಡ ಇದ್ದರು. ನಾವೊಂದು ಮಾತು ಉಂಟು, ಹೇಗೆ ಅಂದರೆ ಮಹಿಳೆಯರು ಸಬಲರಲ್ಲ ಅಂತೇಳಿ. ಇದಕ್ಕೆ ನಾನು ಅಲ್ಲ ಅಂತ ಹೇಳ್ತೇನೆ. ಏನಕ್ಕೆ ಅಂದರೆ ನಾವು ಮಾಮೂಲಾಗಿ ಏನು ಕಾಣ್ತೇವೆ ಅಂದರೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿದೆ ಅದು ಪುರುಷ, ಸಂಜೆ ಆದಾಗ ಅವನಿಗೆ ಏನು ಅನ್ಯಥಾ ಭಾವಿಸಬಾರ್ದು. ಸಂಜೆ ಆದಾಗ ಅವನಿಗೆ ಏನಾದರೂ ಒಂದು ಕಡೆ ಹೋಗಿ ಸ್ವಲ್ಪ ವ್ಯಸನಗಳಿಗೆ ಯಾವುದಕ್ಕೆ ಅವರು ಬಲಿ ಬೀಳೋದಿಲ್ಲ. ಅವರು ಶಾರೀರಿಕವಾಗಿ ಸದೃಢರಾಗಿದ್ದಾರೆ. ಆ ಕಾರಣಕ್ಕೆ ಅದು ಅವರಿಗೆ ಬೇಡ. ನಮ್ಮವರು ಏನಂದರೆ ಇದು ಪುರುಷರೇ ಮಾಡಿಕೊಂಡಂಥ ಒಂದು ಕಟ್ಟಳೆ. ಹೇಗೆ ಅಂದರೆ ಮಹಿಳೆಯರು ಸಬಲರಿಲ್ಲ, ಆ ಕಾರಣಕ್ಕಾಗಿ ನಮ್ಮ ಜೊತೆ ಅವರು ಫೈಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ನಾವು ಪುರುಷರೇ ದುರ್ಬಲರಿದ್ದ ಕಾರಣ ನಾವು ಆ ಕಡೆ ಹೋಗಿ ಏನೋ ಮಾಡಿಕೊಂಡು ಬಂದು ಹಿತಚಿಂತನೆಯನ್ನು ಮರಳಿಕೆ ಬೇಕಾಗಿ ಅದನ್ನು ಹಾಕಿಕೊಳ್ತೇವೆ ಹೊರತಾಗಿ ಸಬಲರು ಅಂತ ತೋರಿಸಿಕೊಡ್ಲಿಕ್ಕೆ ಅದು ಖಂಡಿತ ಅಲ್ಲ. ಆ ಕಾರಣ ನಾನು ಕೇಳಿಕೊಳ್ಳೋದೇನೆಂದರೆ, ಮಹಿಳೆಯರಿಗೆ ಎಲ್ಲ ಒಂದು ರಂಗದಲ್ಲಿ ಕೂಡ ಮುಂದಕ್ಕೆ ಬಂದಿದ್ದಾರೆ. ಯಾವುದೇ ರೀತಿಯಿಂದ ಅವರಿಗೆ ತಾರತಮ್ಯ ಮಾಡಬಾರ್ದು. ಎಲ್ಲ ರೀತಿಯಿಂದ ಕೂಡ ನಾವು ಮಹಿಳೆಯರ ಒಂದು ಸಾಧನೆಗಳು ಮಾಡಿ ನಮ್ಮ ಒಂದು ದೇಶಕ್ಕೆ ಇರ್ಬೋದು, ಒಂದು ಪ್ರಪಂಚಕ್ಕೆ ಅವರ ಕೊಡುಗೆ ಚೆನ್ನಾಗಿ ಉಂಟು. ಯಾವುದೇ ರೀತಿಯಿಂದ ಅವರನ್ನು ದುರ್ಬಲ ಅಂತ ಕಾಣೋದು ಬೇಡ. ನಮ್ಮ ಜೊತೆಗೆ ಅವರನ್ನು.
ಅದನ್ನ ನಾವು ಯಾವುದೇ ಅಡಚಣೆ ಇಲ್ಲದೇನೆ ಸರಾಗವಾಗಿ ತಗೊಂಡೋಗ್ಬೇಕು. ಮನೆಯಲ್ಲಿ ಯಾವುದೇ ಒಂದು ತೊಡಕಾದ್ರೂ ಮೊದಲು ಹೆಣ್ಣಿಗೆ, ಅಂದ್ರೆ ಹೆಣ್ಣು ಮಕ್ಕಳಿಗೆನೆ ಮೊದಲು ಮಾತಾಡ್ಬೋದು. ಅವ್ರಿಗೆ ನಡೆಯುವಂತ ಏನೇ ವಿಚಾರಗಳಾಗಿರ್ಬೋದು, ಅದನ್ನ ಯಾರೊಟ್ಟಿಗೂ ಡಿಸ್ಕಸ್ ಮಾಡಬಾರ್ದು. ಕೆಲವರು ಅದನ್ನ ಉಪಯೋಗನೂ ಪಡ್ಕೊಂತಾರೆ, ದುರುಪಯೋಗನೂ ಪಡ್ಕೊಂತಾರೆ. ಅದರಲ್ಲೂ ಮಹಿಳೆಯರ ಪಾತ್ರ ನಮ್ಗಳಿಗೆ ತಿಳಿದಂಗೆ ಅಗಾಧವಾಗಿದೆ ಅಂತ ಹೇಳಿದ್ದೀನಿ. ಹಾಗೇನೇ ಕಾನೂನಲ್ಲೂ ಕೂಡ ಮಹಿಳೆಯರಿಗೆ ಯಾವ ರೀತಿ ಅವ್ರಿಗೆ ಹಕ್ಕುಗಳನ್ನ ನೀಡಿದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಕೌಟುಂಬಿಕ ಹಿಂಸಾಚಾರ. ನಮ್ಗೆ ತಿಳಿದ ಹಾಗೆ ಇವಾಗ ಹೆಚ್ಚು ನಡೀತಾ ಇರೋದೇ ಇದು. ನಮ್ಮ ಕೋರ್ಟ್ಗಳಲ್ಲಿ ನೋಡ್ಬೋದು, ಪ್ರತಿ ಒಂದು ದಿನಾನೂ ಎಲ್ಲಾ ಕೋರ್ಟ್ ಮಹಿಳೆಯರಿಗೆ ದಿನ ಆಯ್ತು ಅಂತ ಹೇಳಿದ್ರೆ ಹಿಂಗ್ ಗಲಾಟೆ ಆಯ್ತಂತೆ, ಈ ತರ ಆಯ್ತಂತೆ, ಗಂಡ ಹಿಂಗ್ ಹೊಡೆದ್ಬಿಟ್ನಂತೆ, ಅತ್ತೆ ಹಿಂಗ್ ಬೈದ್ರಂತೆ, ಮಾವ ಹಿಂಗ್ ಬೈದ್ರಂತೆ, ಇದೇ ಆಯ್ತು. ಯಾಕೆ ಅಂದ್ರೆ ಇಬ್ರಲ್ಲೂ ಹೊಂದಾಣಿಕೆ ಇರೋದಿಲ್ಲ. ಇವಾಗ ಒಂದು ಮಹಿಳೆ ಮದ್ವೆ ಆಗಿ ಹೋಗ್ತಾಳೆ ಅಂತ ಅಂದ್ಮೇಲೆ ಅವಳು ಹೊಸದಾಗಿ ಹೊಸ ಹೊಸ ಮನೆಗೆ ಹೋಗ್ತಾ ಇರ್ತಾಳೆ. ಆ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಾಕಷ್ಟು ಸಮಯ ಬೇಕಾಗಿರುತ್ತೆ. ಗಂಡ ಆಗಿರ್ಬೋದು, ಆ ಹೊಸ ಮನೆಯ ಅತ್ತೆ ಆಗಿರ್ಬೋದು, ಆ ಮನೆಯವರೆಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗಿರುತ್ತೆ. ಅದನ್ ಬಿಟ್ಟು ಏನಾದ್ರೂ ಒಂದು ಕೊಂಕು ಇರ್ಬೋದು.
ಇದೆಲ್ಲ ಹೇಳ್ತಿರ್ಬೇಕಾದ್ರೆ ಸ್ತ್ರೀಯ ಮಹತ್ವ ಏನು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗ್ತದೆ.
ಅದರಲ್ಲೂ ಉದ್ಯೋಗ ಮೇಡಮ್ ಈ ಥರ ಒಂದು ಮಹಿಳಾ ದಿನಾಚರಣೆ ಪ್ರೋಗ್ರಾಮ್ ಮಾಡ್ತಿದೀವಿ ಅಂದ್ಬಿಟ್ಟು ಮಂಜುಳಾ ಮೇಡಮ್ ಕಾಲ್ ಮಾಡಿ, ನಿಮಗೆ ಯಾವುದು ಆರೋಗ್ಯ ಸಂಬಂಧಿ ವಿಷಯದ ಬಗ್ಗೆ ಆದರೂ ಮಾತಾಡಿ ಮೇಡಮ್, ಏನು ತೊಂದರೆ ಇಲ್ಲ, ನೀವು ಯಾವ ವಿಷಯ ಹೇಳ್ತೀರಾ ಅದನ್ನು ನಾನು ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ತೀನಿ ಅಂತ ಹೇಳಿದ್ರು. ನಾನು ತುಂಬ ಯೋಚನೆ ಮಾಡಿದೆ, ಮಹಿಳಾ ದಿನಾಚರಣೆಯಲ್ಲಿ ಏನು ಆರೋಗ್ಯದ ಬಗ್ಗೆ ಜನರಲ್ ಆಗಿ ನಾನು ಯೂಶಲಿ ಒಬ್ಬ ಆಯುರ್ವೇದ ವೈದ್ಯಾಗಿ ಮಾತಾಡ್ತಾನೆ ಇರ್ತೇನೆ. ಆದರೆ ಮಹಿಳಾ ದಿನಾಚರಣೆಯಲ್ಲಿ ಸ್ಪೆಷಲ್ ಆಗಿ ಏನು ಮಾತಾಡ್ಬೋದು ಅಂದಾಗ, ನಾನು ಒಬ್ಬ ಉದ್ಯೋಗಸ್ಥ ಮಹಿಳೆಯಾಗಿ ಮನೆಯಲ್ಲಿ ಹಾಗೂ ಕೆಲಸದ ಸ್ಥಳದಲ್ಲಿ ಎರಡೂ ಸಹ ನನ್ನ ಪಾತ್ರವನ್ನು ನಿಭಾಯಿಸ್ತಾ ಇರುವಾಗ ಎಲ್ಲ ಮುಖ್ಯವಾಗಿ ನನಗೆ ನೆನಪಾಗಿಸ್ತಕ್ಕಂಥ ವಿಷಯ ಉದ್ಯೋಗಸ್ಥ ಮಹಿಳೆಯರಲ್ಲಿ ಆರೋಗ್ಯಕರ ಜೀವನ ಶೈಲಿ ನಿರ್ವಹಣೆ. ಜೀವನ ಶೈಲಿ ಅನ್ನೋದು ಒಂದು ಡೆಸ್ಟಿನೇಷನ್ ಅಲ್ಲ, ಅಂದ್ರೆ life style is not a destination, it's a journey. ಅಂದ್ರೆ ನಾನು ಇಷ್ಟು ದಪ್ಪ ಇದ್ದೆ, ಇಷ್ಟು ಸಣ್ಣ ಆಗ್ಬಿಟ್ರೆ ನಂದು ಲೈಫ್ ಸ್ಟೈಲ್ ಚೆನ್ನಾಗಿರುತ್ತಪ್ಪ ಅನ್ನೋವಂಥದ್ದು ಎಂಡ್ ಅಲ್ಲ. ನಾನು ಎಷ್ಟು ದಿನ ಬದುಕಿರ್ತೀನಿ ಅಷ್ಟು ದಿನದ ತನಕನೂ ನಾನು ಒಳ್ಳೆಯ ಜೀವನ ಶೈಲಿ ನಡೆಸಬೇಕು ಅನ್ನೋಂಥದ್ದು ನಮ್ಮ ಧ್ಯೇಯವಾಗಿರ್ಬೇಕು. ನನಗೆ ಏನೋ ಒಂದು ಕಾಯಿಲೆ ಇದೆ, ಅದು ವಾಸಿ ಆದ್ರೆ ಸಾಕಪ್ಪ, ಆಮೇಲೆ ನಾನು ಮುಂಚೆ ಹೇಗಿದ್ದೆ ಹಾಗೆ ಇದ್ಬಿಡ್ತೀನಿ ಅನ್ನೋವಂಥದ್ದು ತಪ್ಪು. ನಾನು ಜೀವನ ಪೂರ್ತಿ ಆರೋಗ್ಯವಾಗಿರ್ಬೇಕು, ನನ್ನ ಸಮಾಜವನ್ನ, ನನ್ನ ಕುಟುಂಬವನ್ನ, ನನ್ನ ಮಕ್ಕಳನ್ನ ಸಾಕಿ ಸಲಹಬೇಕು. ಅಂದ್ರೆ ಮುಖ್ಯ ಆಧಾರ ಸ್ತಂಭ ಒಂದು ಸ್ತ್ರೀ ಅಥವಾ ಮಹಿಳೆ, ಅವಳ ಆರೋಗ್ಯ ಬಹಳ ಮುಖ್ಯ. ಹೌದಾ? ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದಿನ ನಾವು ಹುಷಾರಿಲ್ಲ ಅಂತ ಮಲಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಮನೆನೇ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಆಕ್ಚುಲಿ ಒಂದು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿರ್ಬೋದು.
ಪ್ರತಿ ಮನೆಯಲ್ಲೂ ಕೂಡ ಒಂದು ಹೆಣ್ಣಿಗೆ ರಿಸ್ಟ್ರಿಕ್ಷನ್ಸ್ ಚಿಕ್ಕದ್ರಿಂದನೇ ಶುರು ಆಗ್ಬಿಡುತ್ತೆ. ಅಷ್ಟೆಲ್ಲ ಯಾಕೆ? ಈ ಜನ್ರೇಷನ್ ಇಷ್ಟೊಂದು ಬೆಳೆದಿದ್ರು ಕೂಡ, ಕಾಲ ಬದಲಾಗಿದ್ರು ಕೂಡ, ಈಗ್ಲೂ ಹೆಣ್ಮಗು ಆಯ್ತಾ ಅಂತ ಕ್ವಶನ್ ಮಾಡೋರೇ ಇದ್ದಾರೆ. ಇದೆಲ್ಲದರ ನಡುವೆ ಪ್ರಕೃತಿ ಕೂಡ ಹೆಣ್ಣಿಗೆ ಕೆಲವೊಂದು ಸವಾಲುಗಳನ್ನು ಕೊಡುತ್ತೆ. ಅದೇನು ಅಂದರೆ, ಫಸ್ಟ್ ಟೈಮ್ ಒಂದು ಹುಡುಗಿ ಮುಟ್ಟಾಗೋದು. ಮುಟ್ಟಾದಾಗ.
ಈಗ ಒಬ್ರು ಒಂದು ಪ್ರಶ್ನೆ ಕೇಳ್ತೀನಿ ತಮಗೆ. ಈಗ ನಾವು 2025ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಏನು ಬದಲಾವಣೆ ತರ್ಬೋದು ತಮ್ಮಲ್ಲಿ ತಾವು ಇವರೇ 25 ನಂತರ ಈ ಮಹಿಳೆಯರಲ್ಲಿ ಈಗ ನೋಡಿ ಧ್ಯೇಯವಾಕ್ಯ ಏನಿದೆ ಗೊತ್ತಾಯ್ತನ? ಮಹಿಳೆಯರ ಮತ್ತು ಹೆಣ್ಣು ಮಕ್ಕಳ ಹಕ್ಕುಗಳ ಸಮಾನತೆ ಮತ್ತು ಸಬಲೀಕರಣಕ್ಕಾಗಿ ತ್ವರಿತ ಕ್ರಮ ಅಂತ ನಮ್ಮ ಧ್ಯೇಯವಾಕ್ಯ 2025. ಇನ್ನು ಮುಂದೆ ಯಾವ ರೀತಿ ಸುಧಾರಣೆ ಯಾವ ರೀತಿ?
ಮುಳುಗೋಗಿದೆ. ಮಹಿಳೆಯರು ಹಲವಾರು DV act ಅಡಿನಲ್ಲಿ ಬರ್ತಾ ಇದ್ದಾರೆ, ದೌರ್ಜನ್ಯಗಳಾಗ್ತಾ ಇದೆ ಮನೆಯಲ್ಲೇ. ಮೊದಲನೇದಾಗಿ ಕುಟುಂಬದಲ್ಲಿ ದೌರ್ಜನ್ಯಗಳಾಗ್ತಾ ಇದೆ ಅಂತ ಹಲವಾರು ಕೇಸ್ಗಳು ಬರ್ತಾ ಇದೆ, ನಾನಾ ಕಾರಣಗಳು ಬರ್ತಾ ಇದೆ. ಈಗ 25ನೇ ಇಸ್ವಿನಲ್ಲಿ ಹಿಂದೆ ಹಳಬ್ರು ಏನ್ ಮಾಡ್ತಾ ಇದ್ರು, ಬೇಕಾದಷ್ಟು ನೋವುಗಳನ್ನ ನುಂಗ್ತಾ ಇದ್ರು. ಈ ರೀತಿ ಕಾನೂನು ಇರ್ಲಿಲ್ಲ. ಅಲ್ಲೇ ಯಜಮಾನ್ರು ಇರ್ತಿದ್ರು, ಅಲ್ಲೇ ಏನಾದ್ರು ಅವರು ಏನಾದ್ರು ನೋವಾದ್ರೆ ಹೇಳ್ಕೊತಾ ಇದ್ರು, ಅಲ್ಲೇ ಸಮಜಾಯಿಷಿ ಮಾಡ್ಬಿಡ್ತಾ ಇದ್ರು. ಆದ್ರೆ ಈಗ ಈ ಒಂದು ಕಾನೂನು ಅನ್ನೋದು ಒಂದು ಬಂದ ಮೇಲೆ ಹೆಚ್ಚು ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಹೊಂದಿದ ಮೇಲೆ ಈ ಒಂದು ಕಾನೂನು ಅರಿವನ್ನು ಪಡ್ಕೊಂಡಿದ್ದಾರೆ, ಮತ್ತೆ ಅದನ್ನ ಉಪಯೋಗನೂ ಕೂಡ ಪಡ್ಕೋತಾ ಇದ್ದಾರೆ. ಆಗ್ಲೇ ಮೇಡಮ್ ಹೇಳ್ದಂಗೆ ಅದು ದುರುಪಯೋಗನೂ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ಈಗ DV act ಕೇಸಲ್ಲಿ ನಮ್ಮಲ್ಲೇ ನಮ್ಮ ಆಫೀಸಲ್ಲೇ ಪ್ರತಿದಿನ ಇಲ್ಲ ಅಂದ್ರೂ 5ರಿಂದ 6 ಕೇಸ್ಗಳು ಬರ್ತವೆ. ಹೆಚ್ಚು ವರದಕ್ಷಿಣೆ, ಮಹಿಳಾ ದೌರ್ಜನ್ಯ, ಗಂಡ ಹೊಡೆದ್ರು, ಅತ್ತೆ ಹೊಡೆದ್ರು. ಕೆಲವರು ಹೊಡೆದೇ ಇದ್ರೂ ಆಸ್ತಿಗೋಸ್ಕರ ಗಂಡ ಮತ್ತೆ ಅತ್ತೆ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕೊಂಡು ನಮ್ದೇ ಇದೆಯಲ್ವಾ ಹೆಣ್ಮಕ್ಳಿಗೆ ಕಾನೂನು, ನಮ್ಮ ಪರನೇ ಆಗತ್ತೆ ಅಂತ ಅವರು ದುರುಪಯೋಗನು ಮಾಡ್ಕೊಂಡು ಎಷ್ಟೋ ಗಂಡು ಮಕ್ಕಳು ಕೂಡ ಕಣ್ಣೀರು ಸುರಿಸುತ್ತಾ, ಮೇಡಮ್ ಈ ರೀತಿ ಏನೂ ಆಗಿಲ್ಲ, ಇವರು ಸುಳ್ಳು ಹೇಳ್ಕೊಂಡು ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಪುರುಷರಿಗೆ ದೌರ್ಜನ್ಯ ಆಗ್ತಾ ಇದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು 25ನೇ ಇಸ್ವಿನಲ್ಲಿ ಹಿಂದೆ ನಮ್ಮ ತಾಯಿ ಮತ್ತೆ ಅತ್ತೆಯವ್ರ ಕಾಲದಲ್ಲಿ ಇದ್ದಂತ ಒಂದು ಕಾನೂನು ಅರಿವೇ ಇಲ್ಲದೆ ಅವರು ಅವಕಾಶ ಇರಲಿಲ್ಲ.
ಆದ್ರೆ ಎಲ್ಲೂ ಕೂಡ ದನಿ ಎತ್ತಿ ಅವರು ಹೇಳಲಿಕ್ಕೆ
ಮನೇಲಿ ಅತ್ತೆ ಮಾವನ್ಗೆ ಹಂಚ್ಕೊಂಡು ಕೆಲಸ ಮಾಡ್ತಾ ಇದ್ರು. ಯಾವುದೇ ಒಂದು ನೋವುಗಳಾದ್ರೂ ಕೂಡ ಅವ್ರು ಈಚೆಗೆ ಬರ್ತಾ ಇರ್ಲಿಲ್ಲ. ಈಗ ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳು 99% ಇವತ್ತಿನ ದಿನ ಎಲ್ಲ ಹೆಣ್ಣು ಮಕ್ಕಳು ಕಾಲೇಜ್ ಮಟ್ಲತ್ತಿ ಶಿಕ್ಷಣವನ್ನು ಪಡ್ಕೊಂಡಿರೋದ್ರಿಂದ ಅವ್ರಿಗೆ ಏನೇ ಅನ್ಯಾಯ ಆದ್ರೂ ಕೂಡ ಕೆಚ್ಚದೆಯಿಂದ ಎದುರಿಸುವಂತ ಶಕ್ತಿ ಈಗ ಬಂದಿದೆ. ಅದು ಬಂದಿದೆ ಅಂತ ನಾವು ದುರುಪಯೋಗ ಮಾಡ್ಕೊ.
ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಅದೇ ರೀತಿ ನಮ್ಮ ಮಹಿಳೆಯರಿಗಾಗಿ ಉಚಿತ ಕಾನೂನು ಸೇವೆ ಇದೆ. ಏಕೆಂದ್ರೆ ಬೇರೆಯವ್ರಿಗಾದ್ರೆ ಅಂದ್ರೆ 3 ಲಕ್ಷಕ್ಕಿಂತ ಒಳಪಟ್ಟಂತ ಎಲ್ರಿಗೂ ಉಚಿತ ಕಾನೂನಿದೆ. ಆದ್ರೆ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಉಚಿತ ಕಾನೂನು ಸರ್ಕಾರದಿಂದ ಉಚಿತವಾಗಿ ನೇಮಿಸಿಕೊಡ್ಲಾಗುತ್ತೆ. ನೀವು ಯಾವುದೇ ಶುಲ್ಕವನ್ನು ಪಾವತಿಸುವಂತಿಲ್ಲ. ಮಹಿಳೆಯರು ನೀವು ಎಷ್ಟೇ ಆದಾಯ ಪಡಿತಾ ಇದ್ರು ಕೂಡ ಮಹಿಳೆಯರಿಗೆ ಉಚಿತ ಕಾನೂನು. ಈಗ ನಮ್ಮ ಲೀಗಲ್ ಸರ್ವಿಸಸ್ ಅಥಾರಿಟಿ ಆಕ್ಟ್ ಪ್ರಕಾರ ಉಚಿತ ಕಾನೂನು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ಮತ್ತೆ ಪರಿಶಿಷ್ಟ ಜಾತಿ ಪಂಗಡದವರಿಗೆ, ಮತ್ತೆ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಈ ರೀತಿ ಕಾನೂನು ಚೌಕಟ್ಟಿನಲ್ಲಿ ಬಗೆಹರಿಸುವಂತಹ ಯಾವುದೇ ಸಮಸ್ಯೆನ ನೀವು ನಮ್ಮ ಉಚಿತ ಕಾನೂನು ಸೇವಾ ಯೋಜನೆ ಅಡಿಯಲ್ಲಿ ಪಡೆಯಬಹುದು. ಅದೇ ರೀತಿ ನಾನು ಮೊದಲಿಗೆ ಒಂದು ಇತ್ತೀಚೆಗೆ ಹೆಚ್ಚು ಕಂಡುಬರ್ತಾ ಇರುವಂತಹ ಸಮಸ್ಯೆ ಹಿರಿಯ ನಾಗರಿಕರನ್ನ ಸರಿಯಾಗಿ ಕಾಣ್ತಾ ಇಲ್ಲ ಅನ್ನೋದು ಒಂದು ಮುಖ್ಯವಾಗಿ ಎದ್ದು ಕಾಣ್ತದೆ. ಇಲ್ಲಿ ಯಾರು 60 ವರ್ಷ ಮೇಲ್ಪಟ್ಟವರಿದ್ದೀರಿ? ನಿಮ್ಮ ಹೌದಾ? ನೀವೇ
ಉತ್ತಮವಾಗಿ ಬದುಕನ್ನ ಸಾಗಿಸೋಣ. ಮತ್ತೆ ವಯಸ್ಸಾದವ್ರಿಗೆ ಆದಷ್ಟು ಹಿರಿಯರನ್ನ ಅನಾಥಾಶ್ರಮದಲ್ಲಿ ನಮ್ದು ಎಂತ ಹೆಣ್ಣು ಜೀವ ಆದ್ರೆ ಈಗ ಅಟ್ಲೀಸ್ಟ್ ನಾನು ಒಂದು ವಿಡಿಯೋ ನೋಡಿ 2-3 ಜನ ಕಣ್ಣೀರ್ ಹಾಕಿದ್ರು ಇಲ್ಲಿ. ಅಂತ ಹೆಂಗರಳಿರೋ ಅಂತ ಹೆಣ್ಮಕ್ಳು ನಾವು ಆದಷ್ಟು ಅನಾಥಾಶ್ರಮಗಳನ್ನ ತೆಗೆಯೋದನ್ನ ಕಡಿಮೆ ಮಾಡಬೇಕು ಅನ್ನೋ ಲೆವೆಲಲ್ಲಿ ನಾವು ಮಹಿಳೆಯರಾಗಿ, ತಾಯಿಯಾಗಿ, ಮಡದಿಯಾಗಿ ಎಲ್ಲಾ ತರ ಕ್ಷೇತ್ರದಲ್ಲೂ ಮುಂದಕ್ಕಿರೋಂಥವ್ರು ನಾವು. ಯಾವುದಕ್ಕೂ ಹೆದರ್ದೇ ಆದವರು ವಯಸ್ಸಾದವ್ರನ್ನ ನೋಡಕ್ಕೆ ಯಾಕೆ ಹೆದರ್ಕೋಬೇಕು? ಈಗ ಇವರು ಆಯುರ್ವೇದಿಕ್ ಮಾಡಿದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದಾರೆ, ಜಡ್ಜ್ಗೆ ಓದಿದ್ದಾರೆ, ಜಡ್ಜ್ ಆಗಿದ್ದಾರೆ. ನಾವು ಗೃಹಿಣಿ ಆದ್ರೂ ಕೂಡ ನಾವು ಯಾವುದೇ ತರ ಭಾವನೆಗಳು ಇಟ್ಕೊಳ್ದೆ ಒಂದು ಡಾಕ್ಟರ್ ಆಗಿದ್ದೀನಿ ಅಂತ ತಿಳ್ಕೊಂಡು ವಯಸ್ಸಾದವ್ರಿಗೆ ಅವ್ರ ಪ್ಯಾಡ್ ಚೇಂಜ್ ಮಾಡೋದು ಮತ್ತೊಂದು, ನಾವು ಆ ಥರ ಕೆಲಸ ಕಾರ್ಯಗಳನ್ನ ಡಾಕ್ಟ್ರು ನಾನು ಇವಾಗ ಡಾಕ್ಟ್ರು ಹೇಗೆ ಎಲ್ಲ ಅಸಹ್ಯಗಳನ್ನ.
ಹಿರಿಯ ನಾಗರಿಕರ ರಕ್ಷಣಾ ಕಾಯ್ದೆ 2007 ಅನ್ನೋದನ್ನ ಜಾರಿಗೆ ತಂದಿದೆ. ಈ ಕಾನೂನಿನ ಪ್ರಕಾರ ಮಕ್ಕಳು ಮೊಮ್ಮಕ್ಕಳು ಕಡ್ಡಾಯವಾಗಿ ತಂದೆ ತಾಯಿಯನ್ನ 60 ವರ್ಷ ಮೇಲ್ಪಟ್ಟ ಯಾರ್ಯಾರು ಮನೆಯಲ್ಲಿ ತಂದೆ ತಾಯಿಯರು ಹಿರಿಯರಿರ್ತಾರೆ ಕಡ್ಡಾಯವಾಗಿ ನೋಡ್ಕೊಳ್ಬೇಕು ಅಂತ ಕಾನೂನು ಹೇಳುತ್ತೆ. ಒಂದು ವೇಳೆ ಈ ಕಾಯ್ದೆ ಪ್ರಕಾರ ಯಾರಾದರೂ ತಂದೆ ತಾಯಿಗಳನ್ನ ನೋಡಿಕೊಳ್ದೇನೆ ಅವ್ರ ಬಗ್ಗೆ ನಿರ್ಲಕ್ಷ್ಯ ತಾಳಿದ್ರೆ ಈ ಕಾನೂನಿನ ಪ್ರಕಾರ ನಿಮ್ಗೆ ಯಾವುದೇ ಆಸ್ತಿ, ಈ ಮೊನ್ನೆನೂ ಕೂಡ ನಮ್ಮ ವಿಧಾನಸಭೆ ಅಧಿವೇಶನ ಏನ್ ನಡೀತಾ ಇದೆ ಅಲ್ಲಿ ಚರ್ಚೆ ಬಂತು, ತಾವು ಗಮನಿಸಿರ್ಬೋದು, ಟಿವಿಲೆಲ್ಲ ಬಂದಿದೆ. ತಂದೆ ತಾಯಿಗಳ ಮತ್ತು ಪೋಷಕರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೆ ನಿಮಗೆ ಸಿಗುವಂತಹ ಆಸ್ತಿ ಯಾವುದೂ ಸಿಗೋದಿಲ್ಲ. ಅಂದ್ರೆ ಈಗಾಗಲೇ ನೀವು ನಿಮ್ಮ ತಂದೆ ತಾಯಿಗಳಿಂದ ವಿಭಾಗದ ಮೂಲಕವಾಗ್ಲಿ, ಕ್ರಯಪತ್ರದ ಮೂಲಕವಾಗ್ಲಿ, ದಾನಪತ್ರದ ಮೂಲಕವಾಗ್ಲಿ ಪಡೆದಿದ್ರೆ ಅವೆಲ್ಲವೂ ಕೂಡ ರದ್ದಾಗುತ್ತೆ. ಅದು ತಂದೆ ತಾಯಿಗಳಿಗೆ ಮರುಸ್ಥಾಪಿಸಲ್ಪಡುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಮಹಿಳೆಯರು ಇತ್ತೀಚೆಗೆ ನಾವು ಯಾಕೆಂದ್ರೆ ಪ್ರತಿದಿನ ನಾವು ನೋಡ್ತಾ ಇರ್ತೀವಿ, ಹಲವಾರು ಪರಿಹಾರ ಕೋರಿ ನ್ಯಾಯಾಲಯಕ್ಕೆ ಬರ್ತಾ ಇರ್ತಾರೆ, ಮತ್ತೆ ನಮ್ಮ ಶಿಶು ಅಭಿವೃದ್ಧಿ ಇಲಾಖೆಯಿಂದನೂ ಕೂಡ ರೆಫರ್ ಮಾಡ್ತಾ ಇರ್ತಾರೆ. ಅವರು ಸಾಕಷ್ಟು ಸಂಧಾನ ಮಾಡಿನೇ ಅವರು ನಮ್ಮ ನ್ಯಾಯಾಲಯಕ್ಕೆ ರೆಫರ್ ಮಾಡ್ತಾರೆ, ಶಿಫಾರಸು ಮಾಡ್ತಾರೆ, ಇದು ಸಾಧ್ಯ ಆಗಲ್ಲ, ಅವ್ರಿಗೆ ಮೇಂಟೆನೆನ್ಸ್ ಕೊಡ್ಬೇಕು ಅಂತ. ಅಂತಹ ಸಂದರ್ಭದಲ್ಲಿ ನೋಡಿ, 2005ಕ್ಕಿಂತ ಮುಂಚೆ ಒಂದು ಕಾನೂನು ಇರಲಿಲ್ಲ ನಿರ್ದಿಷ್ಟವಾಗಿ, ಅಂದ್ರೆ ಮಹಿಳೆಯರಿಗೆ ಅಂದ್ರೆ IPC ಮಾತ್ರ ಇತ್ತು. ಅದರಲ್ಲಿ ಭಾರತೀಯ ದಂಡ ಸಮಿತಿ ಅನ್ನೋದು ಅದರಲ್ಲಿ ಶಿಕ್ಷೆ ಮಾತ್ರ ಇತ್ತು ಮಹಿಳೆಗೆ ಯಾವ್ದಾರ ನೀವು ಹಿಂಸೆ ನೀಡಿದ್ರೆ. ಆದ್ರೆ 2005ರಲ್ಲಿ ಮಹಿಳೆಯರಿಗೋಸ್ಕರ ಒಂದು ಕಾನೂನನ್ನ ನಮ್ಮ ಕೇಂದ್ರ ಸರ್ಕಾರ ಜಾರಿಗೆ ತಂತು. ಈ ಕಾಯ್ದೆಯ ಪ್ರಕಾರ ಮಹಿಳೆಗೆ ಯಾವುದೇ ರೀತಿ ತೊಂದರೆ ಆದಲ್ಲಿ ಕುಟುಂಬದಲ್ಲಿ ಅವರು ಶೀಘ್ರ ಪರಿಹಾರ ಪಡೀಲಿಕ್ಕೆ ಈ ಕಾನೂನು ಅವಕಾಶ ಮಾಡಿಕೊಡುತ್ತೆ. ಅಂದ್ರೆ ಈ ಕಾನೂನಿನ ಪ್ರಕಾರ ಯಾವುದೇ ಮಹಿಳೆ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಅನುಭವಿಸಿದ್ರೆ ಕೂಡಲೇ ನ್ಯಾಯಾಲಯವಾಗ್ಲಿ ಮತ್ತೆ ಅಥವಾ ನಮ್ಮ ಪೊಲೀಸ್ ಇಲಾಖೆಯವರಾಗ್ಲಿ ಅಥವಾ ನಮ್ಮ ಶಿಶು ಅಭಿವೃದ್ಧಿ ಇಲಾಖೆಯವರಾಗ್ಲಿ ಕೂಡಲೇ ಆ ಮಹಿಳೆಗೆ ಏನ್ ಪರಿಹಾರ ಬೇಕು ಒದಗಿಸಿಕೊಡುತ್ತೆ ಈ ಕಾನೂನು ಪ್ರಕಾರ. ಅದೇ ರೀತಿ ನೀವು ದಂಡ ಪ್ರಕ್ರಿಯಾ ಸಂಹಿತೆ 125 ಮತ್ತೆ ಇತ್ತೀಚಿನ 2024ರ ಭಾರತೀಯ ನ್ಯಾಯ ಸುರಕ್ಷಾ ಅಧಿನಿಯಮದ ಪ್ರಕಾರ ಕೂಡ ನೀವು ಕೂಡಲೇ ಜೀವನಾಂಶಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಈ ಹೊಸ ಕಾನೂನು 2024 ಹಿಂದೆ ದಂಡ ಪ್ರಕ್ರಿಯಾ ಸಂಹಿತೆ ಅಂತ ಇತ್ತು, ಈಗ BNSS ಭಾರತೀಯ ನ್ಯಾಯ ಸುರಕ್ಷತಾ ಅಧಿನಿಯಮ 2024 ಅಂತ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ಅದರ ಪ್ರಕಾರ ನೀವು ನೀವು ಪರಿಹಾರ ಜೀವನಾಂಶ ಪಡೆಯಬಹುದು.
ಅದಕ್ಕೆ ನಿರ್ದಿಷ್ಟ ಯಾವುದೊಂದು ನಮೂನೆ ಇಲ್ಲ. ಒಂದು ಇಂಥ ಪೇಪರಲ್ಲಿ ಬರೆದು ಕೊಟ್ಟರು ಕೂಡ ಅದೇ ಅವ್ರಿಗೆ ದೂರ ಆಗ್ತದೆ. ಅದನ್ನೇ ಪರಿಗಣಿಸಿ ನಾವು ಅವ್ರಿಗೆ ಪರಿಹಾರ ಕೊಡ್ಬೋದು. ಆದರೆ ನಾನು ಆಗ ಹೇಳಿದ ಹಾಗೆ ಭಯ ಪಡುವಂಥದ್ದು ಯಾವುದಿಲ್ಲ ಕೋರ್ಟಲ್ಲಿ. ಯಾರು ಎಂಥ ಪ್ರಭಾವ ಇದ್ರೂ ಕೂಡ ಕಾನೂನು ಎಲ್ಲರಿಗೂ ಒಂದೇ. ಈಗ ಪ್ರಧಾನಮಂತ್ರಿಗೊಂದು, ನಮಗೆ ಒಂದೇ, ಸಾಮಾನ್ಯ ವ್ಯಕ್ತಿಗೂ ಒಂದೇ. ಫಸ್ಟಿಗೆ ಏನು ಮಾಡಬೇಕಂದ್ರೆ ಭಯ ಪಡೋದನ್ನು ಬಿಡಬೇಕು. ಯಾವುದೇ ಎಂಥ ಒಂದು ದೊಡ್ಡ ವ್ಯಕ್ತಿ ಕೂಡ ಪ್ರಭಾವ ಬೀರಿದ ತಕ್ಷಣ ಕಾನೂನು ಬದಲಾವಣೆ ಆಗೋದಿಲ್ಲ. ಅಂತಹ ವ್ಯಕ್ತಿಗೆ ಅರ್ಹತೆ ಇದ್ದರೆ ಕಾನೂನು ಒಂದು ಏನು ಪರಿಹಾರ ಕೊಡುವಂಥದ್ದು ಏನು ತಪ್ಪಿ ಹೋಗೋದಿಲ್ಲ ಅದು. ಅದಕ್ಕೆ ನಂದು ಉತ್ತರ ಏನಂದರೆ, ಭಯಪಡದೆ ತಾನೇ ಮುಂದೆ ಬಂದುಕೊಂಡು, ಈಗ ಮೊದಲಾದರೆ ಒಂದು ನ್ಯಾಯಾಧೀಶರಂದರೆ ಆ ಕೋರ್ಟಿಗೆ ಹೋಗಬೇಕು, ಅವ್ರನ್ನ ನೋಡಬೇಕು, ಅವ್ರ ಹತ್ರ ಮಾತಾಡೋಗಿಲ್ಲ. ಈಗನೂ ಅಷ್ಟೇ, ನಾವು ಚೇಂಬರಿಗೆ ಹೋದರೆ ಯಾರು ಮಾತಾಡೋಗಿಲ್ಲ, ಯಾರು ಬರುವಾಗಿಲ್ಲ ಉಂಟು. ಬಟ್ ಇಂಥ ಫಂಕ್ಷನಿಗೆ ಬಂದಾಗ ಅಥವಾ ನಮ್ಮ ಕಾನೂನು ಸೇವಾ, ಇದು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಉಂಟು, ಅಲ್ಲಿ ಬಂದಾಗ ನಮ್ಮದೇ ಒಂದು ಕಾರ್ಯದರ್ಶಿ ಒಬ್ಬರು ಅದಕ್ಕೆ ನೌಕರರು ಇರ್ತಾರೆ, ಅವ್ರ ಹತ್ರ ದೂರು ಕೊಟ್ಟರೆ ಅದಕ್ಕೆ ಸರಿಯಾದ ಮಾಹಿತಿ ಕೊಟ್ಟು ಪರಿಹಾರ ಕೊಡ್ಬೋದು. ಭಯಪಡೋದನ್ನು ಮಾತ್ರ ಬಿಡಬೇಕಷ್ಟೇ. ಯಾರಿಂದ ಏನನ್ನು ಮಾಡಲಿಕ್ಕೆ ಆಗೋದಿಲ್ಲ ತಿಳ್ಕೊಳ್ಳಿ, ಇದೇ ಒಂದೇ ಸತ್ಯ. ಯಾರು ಎಂದೇ ದೊಡ್ಡ ವ್ಯಕ್ತಿ ಇದ್ರೂ ಕೂಡ ಕಾನೂನು ಅಡಿಯಲ್ಲಿ ಎಲ್ಲರೂ ಒಂದೇ. ಅವನು ಎಂಥ ಪ್ರಭಾವ ಇದ್ರೂ ಕೂಡ ಅವನು ಏನನ್ನು ಮಾಡಲಿಕ್ಕೆ ಆಗೋದಿಲ್ಲ. ನ್ಯಾಯ ಮುಖ್ಯ ಅಷ್ಟೇ. ಸಂವಿಧಾನ ಇದ್ದ ಕಾರಣ ಯಾರು ಭಯ ಪಡುವಾಗಿಲ್ಲ ಅಂತ ನಿಮಗೆ ಗಮನಕ್ಕೆ ಬಂದಿದ್ರೆ ಭಯ ಪಡಬೇಡಿ ಅಂತ ಹೇಳ್ಬೇಡಿ ಅಷ್ಟೇ. ಯಾರು ಏನೇನೂ ಮಾಡಲಿಕ್ಕೆ ಆಗೋದಿಲ್ಲ.